ನನ್ನ ಹೆಸರು K Bharathi government college B Ed first year. ಇವತ್ತಿನ ಒಂದು ತರಗತಿಯಲ್ಲಿ ಕೃಷ್ಣ ಸುಧಾಮ ಎನ್ನುವಂಥ ಒಂದು ನಾಟಕವನ್ನು ಮಾಡಿದ್ದೇನೆ. ಇದರ ಈ ಈ- ಇವತ್ತಿನ ತರಗತಿಯಲ್ಲಿ ಮಕ್ಕಳು ಕೃಷ್ಣ ಸುಧಾಮ ಎನ್ನುವಂಥ ಒಂದು ನಾಟಕದ ಮೂಲಕ ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ.
ನನ್ನ ಹೆಸರು ಭವಾನಿ ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಕೃಷ್ಣ ಸುಧಾಮ ನಾಟಕವನ್ನು ಮಾಡುತ್ತಿದ್ದೇನೆ. ಸುಧಾಮ ಪಾತ್ರವನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ಅರ್ಚನಾ ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೆಂಡತಿಯ ಪಾತ್ರ ಮಾಡುತ್ತಿದ್ದೇನೆ.
ಜೀವನದಲ್ಲಿ ಬರೀ ಕಷ್ಟಗಳೇ ಬರ್ತಾವಲ್ಲ ಸುಖದ ದಿನಗಳು ಯಾವಾಗ ಬರ್ತಾವೋ ಆ ದೇವರಿಗೇ ಗೊತ್ತು.
ಎನ್
ಹೆಂಡತಿ ಹೆಂಡತಿ
ಬಡತನ ನಮ್ಮ ಬಡತನ ನಮ್ಮ ಬೆನ್ನು ಹತ್ತಿದೆ ಅದನ್ನು ಅದು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ.
ಬಡತನ ಮ ಬಡತನ ನಮಗಿರಲಿ ಮನೆ ತುಂಬ ಮಕ್ಕಳಿರಲಿ ಅಂದು ದೇ ಅಂದು ದೇವರಲ್ಲಿ ನೀ ಬೇಡಿಕೊಂಡೆಯೋ ಹೇಗೆ?
ಮನೆ ತುಂಬ ಮಕ್ಕಳಿರಲಿ ಅಂದಿದ್ದು ಆದರೆ ನಿಜ. ಅದು ಆದರೆ.
ಅಮ್ಮ ಅಮ್ಮ ನನಗೆ ಹೊಟ್ಟೆ ಹಸಿವಾಗ್ತಿದೆ ಊಟ ಕೊಡಮ್ಮ.
ಹೊಟ್ಟೆ ಹಸಿವಾಗುತ್ತಿದೆ ಊಟ ಕೊಡಮ್ಮ.
ತುಸ್ ತುಸು ತಡ್ಕೊ ಕಂದ ಆ ದೇವರಿ
ನೀನು ಹೇಳು ಸುಧಾಮ.
ಸುಧಾಮ ನೋಡಿ
ನೋಡಿದ್ರ ಮಕ್ಕಳೆಲ್ಲ ಹಸಿವು
ನೋಡಿದ ಮಕ್ಕಳೆಲ್ಲ ಇದು ಕಂಗಾಲ ಹಸಿವಿನಿಂದ ಕಂಗಾಲಾಗಿದ್ದಾರೆ.
ಹಸಿವಿನ ಪಾಂಡಿತ್ಯವುಳ್ಳ
ಪಾಂಡೆ
ಪಾಂಡಿತ್ಯವುಳ್ಳ ನನ್ನ ಗಂಡ ಎಂದು ತಿಳಿದಿದ್ದೆ.
ಯಾವುದಕ್ಕೂ ಕಾಲ ಕೂಡಿ ಬರಬೇಕಲ್ಲ.
ನೀವು ನೀತಿ ಹೇಳೋದ್ರಲ್ಲಿ ಬಹಳ ಮುಂದು.
ಅದೇ ನಿಯತಿ ನಿಯಮ ದಯ ದೂರದ ಇದ್ದುದರಿಂದ ಆ ಕೃಷ್ಣ ನನ್ನ ನನ್ನ ಸ್ನೇಹಿತನಾಗಿದ್ದನು.
ನೀತಿ ನಿಯಮ ಇದ್ದುದರಿಂದ
ಮಾತು ಮಾತಿಗೂ ಶ್ರೀಕೃಷ್ಣ ನನ್ನ ಸ್ನೇಹಿತ ಅಂತೀರಿ.
ಹೌದು ಆ ನಿಜ ಆ ಶ್ರೀಕೃಷ್ಣ ನನ್ನ ಸ್ನೇಹಿತನಾಗಿದ್ದನು.
ಹೌದು ನಿಜ. ಹಾಗಾದರೆ ಹೋಗಿ
ಆಗ ಆದರೆ ಹೋಗಿ ಸಹಾಯ ಕೇಳರಿ.
ಸ- ಸ- ಸಹಾಯ ಕೇಳಲು ಸಂಕೋಚ.
ಸಂಕೋಚ ಬ್ಯಾಡರಿ ಹಸಿವಿರುವ ಮಕ್ಕಳಿಗೋಸ್ಕರ ನೀವು ಹೋಗಿ ಸಹಾಯ ಕೇಳಿ.
ಹೇಗೆ ಕೇಳುವುದು?
ಮಕ್ಕಳು ಹಸಿವಿನಿಂದ
ಮಕ್ಕಳು ಹಸುವಿನಿಂದ ಕಂಗಾಲಾಗಿದ್ದಾರಲ್ಲ ಅದಕ್ಕೆ ಕೇಳಿ.
ಸರಿ ಹೋಗು.
ಸರಿ ಹೋಗುತ್ತೇನೆ ಆದರೆ ಸ ಸ್ನೇಹಿತನನ್ನು ನೋಡಲು ಬರಿಗೈಯಲ್ಲಿ ಹೋಗುವುದಿಲ್ಲ.
ಬರ ಇದು ನಿನ್ನೆ ಅವಲಕ್ಕಿ ತಂದಿದ್ದು ಸ್ವಲ್ಪವೇ ಉಳಿದಿದೆ ಮಕ್ಕಳಿಗೂ ಏನು ಸಾಲೋದಿಲ್ಲ ಅದನ್ನೇ ಕಟ್ಟಿಕೊಡಲ.
ಏನು
ಅಮ್ಮ ಅಮ್ಮ ನನಗೆ ಯಾವುದಾದ್ರೂ ಕೊಡಮ್ಮ ಹೊಟ್ಟೆ ಹಸಿವಾಗ್ತಿದೆ.
ತುಸು ತಡ್ಕೊ ಕಂದ ಆ ದೇವರ ದಯೆ ಇದ್ದರೆ ಅದೇ ಬಂಗಾರದ ಇದು ಗಂಡನಿಗೆ ಕಟ್ಟಿಕೊಡಲೆ.
ಬಂಗಾರ ಸರಿ ಹಾಗೆ
ಸರಿ ಹಾಗೆ ಮಾಡು.
ಸರ್ ಮುಗೀತು ಸರ್.